ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ತೊಗರಿ ಬೆಲೆಗಳನ್ನು ದಿನಾಂಕ 18 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂದವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ತೊಗರಿ ಬೆಲೆಗಳನ್ನು ದಿನಾಂಕ 18 ಡಿಸೆಂಬರ್ 2023. ಮೊದಲಾಗಿ ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 8656, ಗರಿಷ್ಠ ಬೆಲೆ 9852, ಮಧ್ಯಸ್ಥ ಬೆಲೆ ಬಂದು 9,500. ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 7002. ಇದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 7200, 7002 ರೂಪಾಯಿ ಹೋಗಿದೆ. ಗದಗ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 4229, ಗರಿಷ್ಠ ಬೆಲೆ 7269, ಮಧ್ಯಸ್ಥ ಬೆಲೆ ಬಂದು 6294. ಚಿತ್ತಾಪುರ ಕೃಷಿ ಮಾರ್ಕೆಟಲ್ಲಿ ಕೆಂಪು ವೆರೈಟಿ ತೊಗರಿ ಕನಿಷ್ಠ ಬೆಲೆ 9000, ಗರಿಷ್ಠ ಬೆಲೆ 9520, ಮಧ್ಯಸ್ಥ ಬೆಲೆ ಬಂದು 9200. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ತೊಗರಿ 4071 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ 9359, ಮಧ್ಯಸ್ಥ ಬೆಲೆ ಬಂದು 8719. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 8601, ಗರಿಷ್ಠ ಬೆಲೆ 9340, ಮಧ್ಯಸ್ಥ ಬೆಲೆ ಬಂದು 9191. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 7911, ಗರಿಷ್ಠ ಬೆಲೆ 9119, ಮಧ್ಯಸ್ಥ ಬೆಲೆ ಬಂದು 8807. ಬೀದರ್ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 6161, ಗರಿಷ್ಠ ಬೆಲೆ 9868, ಮಧ್ಯಸ್ಥ ಬೆಲೆ ಬಂದು 8820. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಿದರೆ ಗರಿಷ್ಠವಾಗಿ 9852 ರೂಪಾಯಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಮತ್ತು ಬೀದರ್ ಕೃಷಿ ಮಾರ್ಕೆಟಲ್ಲಿ 9868 ಬೀದರ್ ಕೃಷಿ ಮಾರ್ಕೆಟಲ್ಲಿ ಗರಿಷ್ಠವಾಗಿ ತೊಗರಿ ರೇಟು ಹೋಗಿದೆ. ಸ್ನೇಹಿತರೆ, ಇನ್ನು ಇಲ್ಲಿ ನಾವು ನೋಡಿದರೆ ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 7899, ಗರಿಷ್ಠ ಬೆಲೆ ಬಂದು 9919, ಮಧ್ಯಸ್ಥ ಬೆಲೆ ಬಂದು 9423. ಇನ್ನು ಬಿಳಿ ತೊಗರಿ 9415 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಬಂದು 10,919, ಮಧ್ಯಸ್ಥ ಬೆಲೆ ಬಂದು 10,700. ರಾಮದುರ್ಗ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 800, ಸಾರಿ, 8463, ಗರಿಷ್ಠ ಬೆಲೆ 8619, ಮಧ್ಯಸ್ಥ ಬೆಲೆ ಬಂದು 8491. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 4801, ಗರಿಷ್ಠ ಬೆಲೆ 9972, ಮಧ್ಯಸ್ಥ ಬೆಲೆ ಬಂದು 9621. ಇನ್ನು ಬಿಳಿ ತೊಗರಿ ನೋಡಿದರೆ 8555 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ 9595, ಮಧ್ಯಸ್ಥ ಬೆಲೆ ಬಂದು 9595. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9250, ಗರಿಷ್ಠ ಬೆಲೆ 9700, ಮಧ್ಯಸ್ಥ ಬೆಲೆ ಬಂದು 9500. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 6888, ಗರಿಷ್ಠ ಬೆಲೆ 7508. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 7052. ಇದಿಷ್ಟು ಸ್ನೇಹಿತರೆ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆಗಳು. ದಿನಾಂಕ ಬಂದು 18 ಡಿಸೆಂಬರ್ 2023. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.